ಹಲೋ ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಲೋ ಹೇಳಿ. ಯಾವ್ದನ ನಾಟಕ ನಾಟಕ ಸೇರಿ ನೋಡಿ, ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ ಕಚ್ಚೋಲು ಒಳ್ಳೆ ಕಂಠ ಐತೆ ಸ್ವಾಮಿ. ನೀವು ಯಾವ ಊರರು?
ಆ ಬೆಳ್ತಂಗಡಿ ಬೆಳ್ತಂಗಡಿ.
ಯಾವ ಊರರು? ಊಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ. ಇದು ಆ ಕಡೆಗೆ ನಾಟಕಗಳು ಇವಲ್ಲ ಯಕ್ಷಗಾನ.
ಯಕ್ಷಗಾನ ಅಲ್ಲ ನಮ್ ಕಡೆ, ನಾಟಕ ಅಲ್ಲ, ಯಕ್ಷಗಾನ. ಯಾವ ಫಲರಿನೋ ತನಿನೋ
ಓ ಒಬ್ಬೊಬ್ಬೊಬ್ಬ ಲಾಸ್ಟ್ನೇ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರು, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರು ಸ್ವಾಮಿ. ಎಲ್ಲಿ ಅಂತ ಕೂಗ್ತಾರ ನೋಡಿ, ಲಾಸ್ಟ್ನೇ ಮನೆ ಗಂಟ ಕೂಗ್ತೀನ. ಅದೇ ಇವ್ರು ಕಪ್ಪೆ ಪಪ್ಪೆ ಎಲ್ಲ ತಿಂತಾರಲ್ಲ ಚೋಳು.
ಚೀನಾ ಆ ಕಡೆ ಎಲ್ಲ ನಾವು ಪರಂಗಿನ ಗಿಡ
ಏನ್ರ ಮಾಡೋದ ಏನ್ ಏನ್ರ ಮಾಡೋದು ಅಂದ್ರೆ
ಪರಂಗಿನ ಗಿಡ ನುಗ್ಗೆಕಾಯಿ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ, ಸೋಫಾ, ಮಂಚ.
ಇವು ನುಗ್ಗೆ ಗಿಡ,
ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ
ವಾಸ್ಕಲ್ಲು ಕಿಟಿಗೆ ಅದು ಎಲ್ಲ ಮಾಡ್ತೀರಾ?
ಹೋಣ.
ಓಹೋ, ನನ್ ಡೈರೆಕ್ಟ್ ಹುಚ್ಚಾಸ್ಪತ್ರೆ ಕಳ್ಸಂಗ್ ಕಾಣ್ತಾನೆ ಇವನ್ ಯಾರು. ಇವನು ಅಲ್ಲಿಂದ ತಪ್ಸ್ಕೊಂಬಂದಿರಂಗ್ ಕಾಣ್ತ.
ಆನೆ ಆನೆ
ಎಷ್ಟು ಎಲ್ಲಿಗಪ್ಪ?
ಈ ಒಕ್ಕೋಡಿ
ಎಷ್ಟು ಬಂದವಂತೆ? ಏ ಅಲರ್ಟ್ ಆಗಿ ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತ ಫೋನ್ ಮಾಡ. ನೀವ್ ಯಾರು ಹೇಳಿ?
ಈಗ ಸರ್, ತೆಂಗಿನ ಮರದ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ಒಬ್ಬ ಯಾರೋ ಇವರು.
ಏ ನೀವ್ ಯಾರಪ್ಪ ಫೋನ್ ಮಾಡ್ತಿರೋದು? ಯಾವ ಊರು?
ನನಗೆ ಈಗ ಫೋನ್ ಮಾಡಿದ್ರು ಸರ್, ಮಿಸ್ ಆಗಿ ಫಾರೆಸ್ಟ್ ಅವರು ಮಾಡಿದ್ರು, ನಾನ್ ಮಾಡಿದೆ ಸರ್. ಇವರು ಫಾರೆಸ್ಟ್ ನಾಗಣ್ಣ ಅವರು, ಫಾರೆಸ್ಟ್ ನಾಗಣ್ಣ ನೀವು.
ಥೋ ಯೋ ಏ ನಾ ನಾನೇ ಮಾತಾಡ್ತಿರೋದು, ನೀನ್ ಯಾರೇ ಮಾಡ್ತಿರೋದು ಫೋನು?
ನಾವು ಬಳ್ಳಾಪುರ ಲಕ್ಷ್ಮರಾಜು.
ಬಳ್ಳಾಪುರ ನರಸಿಂಹರಾಜ್, ಅದೇ ಎಣ್ಣೆ ಮಾಡ್ತಿರಲ್ಲ.
ಹಾ
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ ಬಂದವ ಆನೆ?
ಹಾ ಒಕ್ಕೋಡಿ ಒಕ್ಕೋಡಿ ಒಕ್ಕೋಡಿ.
ಹಾ, ಎಷ್ಟ್ ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್
ನನ್ನ ನನ್ನ ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಾಗಣ್ಣರೇ, ಇವರು ಒಕ್ಕೋಡಿ
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ.
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ,
ಹಾ ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಬಂದ್ಬಿಡ್ತೀರ ಅದ್ರೊಳಗೆ.
ಹಾ ನಿಂಗೆ ಎಷ್ಟು ಜನ ಕೊಟ್ಟಿದ್ದಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏನೇ ಕೇಳು.
ಹಲೋ.
ಯಾ ಗಡ್ಲೇನ ಆಯ್ತ್ರಿ ನಿಮ್ದು?
ಹಲೋ, ನಾವು ಯಡಿಯೂರಪ್ಪ ಮಾತಾಡ್ತಾ ಇರೋದು.
ಕ್ಲೀನ ಮಾತಾಡಿ ಇವ್ರೆ. ಯಡಿಯೂರಪ್ಪ.
ಹಾ.
ಹಲೋ ಏನಪ್ಪ ಬಸ್, ಯಾರು ನೀವು?
ಹಲೋ, ಹೇಳಿ ಸ್ವಾಮಿ.
ಬಳ್ಳಾಪುರ ನರಸಿಂಹರಾಜು ಮಾತಾಡ್ತಾ ಇರೋದು?
ಹ್ಞೂ ಸ್ವಾಮಿ, ನೀವು?
ಏನಯ್ಯ ಯಡಿಯೂರಪ್ಪ ಅಂತ ಹೇಳಿದ್ರು ಗೊತ್ತಾಗ್ತಿಲ್ಲ ನಿನಗೆ.
ಅದೇ ನಮ್ಮೂರಾಗೆ ಮುನ್ಸಿಪಲ್ ಕೆಲಸ ತಗೋರಲ್ಲ ಯಡಿಯೂರಪ್ಪ ಅವರ.
ಏನಯ್ಯ ಮುಖ್ಯಮಂತ್ರಿನೇ ಇದೇ ರೀತಿ ಮಾತಾಡ್ತಾರೆ? ಯಾರು ಯಾರಿಗೆ ಫೋನ್ ಮಾಡ್ಕೊಟ್ಟಿದ್ದು? ಯಾರು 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 ಬರಲಿ ಫೋನ್ ಯಾರು ಮಾಡ್ಕೊಟ್ಟಿದ್ದು? ಹಲೋ,
ನಾನು ನಮ್ಮೂರಾಗ ಒಬ್ರು ಮುನ್ಸಿಪಲ್ ಕೆಲ್ಸಕ್ಕೆ ಹೋಗ್ತಾರೆ ಸ್ವಾಮಿ, ಯಡಿಯೂರಪ್ಪ ಅಂತ ಅವರು ಅಂತಿದ್ರು.
ಏನಯ್ಯ ನೀನು ದೇಶದಲ್ಲೆಲ್ಲ ಫೇಮಸ್ ಆಗಿದ್ದೆ ನೀನು, ಆದ್ರೂ ನಿನಗೆ ಫೋನ್ ಮಾಡಿ ಮಾತಾಡಿದ್ರೆ ಏನೇ ಏನೇ ಈ ತರ ಮಾತಾಡ್ತೀಯ?
ಮುಖ್ಯಮಂತ್ರಿ ಯಡಿಯೂರಪ್ಪರ?
ಇನ್ಯಾರು ಏನು ಕನಸು ಕನಸಿನಲ್ಲಿ ಬರ್ಬೇಕಾ ನಿನಗೆ?
ಆಯ್ತು ಸ್ವಾಮಿ, ಮುಖ್ಯಮಂತ್ರಿಗಳೇ, ಆ, ಸಂಕ್ರಾಂತಿ ಅದೆಂತದ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ,
ಏನಯ್ಯ ಯಾವಬ್ಬ ಯಾವಬ್ಬ ಏನು ಅಂತ ನಿನಗೆ ಗೊತ್ತಿಲ್ಲ, ಏನು ಬರೀ ಸುಳ್ಳು ಹೇಳ್ಕೊಂಡು ತಿರುಗ್ತೀಯ?
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಮುಖ್ಯಮಂತ್ರಿ ಸಾಹೇಬ ಸ್ವಾಮಿಗಳೇ ಯಡಿಯೂರಪ್ಪರೇ.
ಆಯ್ತಪ್ಪ ಆಯ್ತಪ್ಪ ಆಯ್ತಪ್ಪ, ತುಂಬಾ ಖುಷಿ ಆಯ್ತು.
ಆಮೇಲೆ ಹ್ಮ್ ನಾನಿಲ್ಲಿ ಎಲ್ಲ ಒಂಚೂರು ಇದು ಅಂಗಡಿ ಕೇಂಡು ತರಕಾರಿ ಮಾರ್ಕೊಂಡಿದ್ದೀನಿ ಸ್ವಾಮಿ.
ಮತ್ತೆ ಏನು ಏನ್ ಏನ್ ಮಾಡ್ಕೊಂಡಿದ್ಯಾ ನೀನು? ಹೌದಾ?
ಓ
ಹಾ, ನಮ್ಮ ಯಾರು ಇಲ್ಲಿ ನಮ್ಮ ಹುಡುಗ ಹೇಳ್ದ, ಈ ಬಳ್ಳಾಪುರ ನರಸಿಂಹರಾಜು ಅಂದ್ಬಿಟ್ಟು ಅವನು ಕಾಮಿಡಿಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಅವನು ಫೋನಲ್ಲಿ ಯಾವ ರೀತಿ ಮಾತಾಡಿದ್ದಾನೆ ಅಂತ ಹೇಳಿದ್ರು. ನಾನು ಎಲ್ಲ ಕೇಳ್ದೆ, ನಾನು ರಾತ್ರಿ ಎಲ್ಲ ಕೇಳ್ದೆ.
ನೀವು ಅಲ್ಲೇ ವಯಸ್ಸಾಯತೆ, ಜೋರಾಗಿ ಮಾತಾಡಕ್ ಹೋಗ್ಬೇಡಿ, ಆರೋಗ್ಯದ ಕಡೆ ಗಮನ ಕೊಡಿ ಯಡಿಯೂರಪ್ಪರೇ.
ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಲಿದ್ದ ಪ್ರಾಣಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ಯೋಚನೆ ಮಾಡಂಗ ಆಯ್ಕೊಂತೈತೆ ಗೌಡ್ರೆ. ಇರೋ ಒಡವೆಗಳೆಲ್ಲ ಕಳ್ಕೊಂಡು ಅವ್ರಿವ್ರಿಗೆ ಕೊಟ್ಟು ಯೋಚನೆ ಮಾಡಂಗಾಗೈತೆ ಗೌಡ್ರೆ. ಏನ್ ಹೇಳಲ್ಲ, ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ಅನ್ನಂಗ ಆಯ್ಕೊಂತೈತೆ ಸರ್.
ಎಷ್ಟ್ ಕೊಟ್ಟಿದ್ಯಪ್ಪ ನರಸಿಂಹರಾಜು?
ರಾತ್ರಿ ಎಂಟು ಮುಕ್ಕಾಲಿಗೆ ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರ್ಲಿಲ್ಲ ಎಲ್ಲ. ಆ
ಎಂಟು ಮುಕ್ಕಾಲಿಗೆ ನಾನು ಹುಟ್ಟಿದ್ದೀನಿ ಕಣ್ರಿ ರಾತ್ರಿ.
ಯಾಕೆ
ನರಸಿಂಹರಾಜು ಬಳ್ಳಾಪುರ ಅಂತ ನಾನು.
ಯಾಕೆ
ಅಲ್ಲ ಹುಡು ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀನಿ ಅಂದ್ರೆ ಯಾಕೆ ಅಂತೆ?
ನೀನ್ ಹುಟ್ಟೈತ ಅಥವಾ ನೀನು ನೀನೇ ಹುಟ್ಟಿದ್ಯಾ?
ನಾನು ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ.
ಇವಾಗ ನಲವತ್ಮೂರು ವರ್ಷ ಆಯ್ತಾ?
ಈಗ ಅಲ್ಲಿ ನಲವತ್ಮೂರು ವರ್ಷ. ಬೆಳಿಗ್ಗೆ ಬೆಳಗ್ಗೆ ಆಯ್ತಲ್ಲ ಇವತ್ತು, ಅಲ್ಲಿ ಈಗ ಎಂಟೂವರೆ ಆಗ್ತಾ ಬಂತು.
ಟೈಮ್ ಟೈಮ್ ಅಲ್ಲ, ಹುಟ್ಟಿರೋ ಟೈಮ್ ಅಲ್ಲ, ವರ್ಷ.
ಹ್ಞೂ ವರ್ಷ. ಈಗ ರಾತ್ರಿ ಹುಟ್ಟಿದ್ಕೆ ನಮಗೆ ಬೆಳಕಾದ್ರೆ ನಲವತ್ಮೂರು ವರ್ಷ.
ಓ ಇವ್ರ ಅಮ್ಮನ್ ಇದು ಅಲ್ಲಿ ನಲ್ವತ್ಮೂರು ಗಂಟೆ ಹೊತ್ತು ಆಗಿರೋದು ಅಥವಾ ನಲ್ವತ್ಮೂರು ವರ್ಷನೇ ಆಗೋತ ನಿಂಗೆ?
ನಲ್ವತ್ಮೂರು ವರ್ಷ. ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿರೋದು ನಾನು.
ಓ ಏನಪ್ಪ ಈ ಕರ್ಮ. ಹ್ಮ್ ಏನ್ ನಮ್ ಕತೆ? ನಲ್ವತ್ಮೂರು ವರ್ಷ ಆದ್ರ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ, ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ, ಒಂಬತ್ತುವರೆಗೆ ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ ಹನ್ನೊಂದುವರೆಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, ಹನ್ನೆರಡು ಗಂಟೆಗೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ,
ಹಾ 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 ಆ
ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನ ಹನ್ನೆರಡುವರೆಗೆ. ಒಂದು ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, ಒಂದು ಮುಕ್ಕಾಲಿಗೆ ನಂದು ಮದುವೆ ಆಗೋಯ್ತಾ, ಎರಡು ಗಂಟೆಗೆ ನನಗೆ ಎರಡು ಮಕ್ಕಳಾದ್ವಾ.
ಹಾ ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ನಂಗೆ ಹೇಳೋದಕ್ಕಿಂತ ಬಂದ್ಬಿಟ್ಟು ಒಂದು ಏಳೆಂಟು ಏಟು ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪ.